ಶ್ರೀ ಗುರವೇ ನಮಃ. ಗುರುಚರಣಾರವಿಂದಾಭ್ಯಾಂ ನಮಃ. ಗುರುಂ ಗಣಪತಿಂ ದುರ್ಗಾಂ ಭಾಸ್ಕರಂ ಶಿವಮಚ್ಯುತಂ ಬ್ರಹ್ಮಾಣಂ ಗಿರಿಜಾಂ ಲಕ್ಷ್ಮೀಂ ವಾಣೀಂ ವಂದೇ ವಿಭೂತಗೆ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಗೆ ವಾಸಿಷ್ಠಾಯ ನಮೋ ನಮಃ. ಅಚತುರ್ವದನೋ ಬ್ರಹ್ಮಾದ್ವಿಬಾಹುರಪರೋ ಹರಿಃ ಅಬಾಲಲೋಚನಃ ಶಂಭುಃ ಭಗವಾನ್ ಬಾದರಾಯಣಃ. ಯಾ ಸ್ವರ್ಗೇ ಬೃಹದಶ್ವಿನಾ ಸುರಪತೇರಗ್ರೇ ಸದಾ ಪಠ್ಯತೆ ಪಾತಾಳೇಪಿ ಚ ಕಂಬಲಾಶ್ವತರತೋ ನಂದೇನ ಗಾ ಶ್ರೂಯತೆ ಋಷ್ಯಗ್ರೆ ಬದರೀವನೆ ಪ್ರತಿದಿನಂ ಸೂತೇನ ಗಾತುನ್ಯತೆ ಸೈಷಾ ಪುಣ್ಯಕಥಾ ಯಥಾಮತಿ ಹರಿಪ್ರೀತ್ಯೈವ ಗಾ ಕಥ್ಯತೆ. ಸ್ವಸ್ತ್ಯಸ್ತು ಸತಾಂ ಅಶೇಷ ಸನ್ಮಂಗಲಾನಿ ಭವಂತು ವಕ್ತುಶ್ಚ ಶ್ರೋತॄಣಾಂ ನಿಖಿಲ ಕಲಿಕೃತ ಕಲ್ಮಷಾಪನೂತನ ಪಟುತರೇ. ಶ್ರೀಮದ್ಭಾಗವತ ಮಹಾಪುರಾಣೇ ಅದ್ಯ ಕಥಾ ಪ್ರಸಕ್ತಿಃ. ಶ್ರೀಮದ್ಭಾಗವತ ಮಹಾಪುರಾಣವು ಸಾಕ್ಷಾತ್ ಭಗವಂತನ ಸ್ವರೂಪವೇ ಆಗಿದೆ ಹಾಗೂ ಭಕ್ತಿಶಾಸ್ತ್ರದ ಸಾರಸರ್ವಸ್ವವಾಗಿ ಸಂಸ್ಕೃತ ಸಾಹಿತ್ಯದ ಅನರ್ಘ್ಯ ರತ್ನವಾಗಿದೆ. ಶ್ರೀಮದ್ಭಾಗವತವು ಶುಕಮುನಿಯೆಂಬ ಅರಗಿಳಿಯಿಂದ ಮನುಕುಲದ ಉದ್ಧಾರಕ್ಕಾಗಿ ಧರೆಗಿಳಿದ ಅಮೃತಫಲವಾಗಿದ್ದು ಧರ್ಮಾರ್ಥ ಕಾಮಮೋಕ್ಷಗಳೆಂಬ ಪುರುಷಾರ್ಥಗಳನ್ನು ಹೊಂದಲು ಕಾರಣೀಕವಾಗಿದೆ. ಪ್ರಸ್ತುತ ಯದುವಂಶ ಶಿರೋಮಣಿಯಾದ ಶ್ರೀಕೃಷ್ಣ ಪರಮಾತ್ಮನ ಗುರುಕುಲದ ಪರಮಮಿತ್ರನಾದ ಸುಧಾಮನಿಗೆ ಮಿತ್ರನಿಂದ ಐಶ್ವರ್ಯ ಪ್ರಾಪ್ತಿಯಾದ ಕಥಾಸಾರವನ್ನು ಯಥಾಮತಿ ನಿಮ್ಮ ಮುಂದರಹಲು ಪ್ರಯತ್ನಿಸುತ್ತೇನೆ. ಶ್ರೀಕೃಷ್ಣನು ಗುರು ಸಾಂದೀಪಿನಿ ಮಹರ್ಷಿಯ ಗುರುಕುಲದಲ್ಲಿ ಅಧ್ಯಯನ ಮಾಡುತ್ತಿರುವಾಗ ಅವನಿಗೆ ಸಹಪಾಠಿಯಾಗಿಯೂ ಮಿತ್ರನಾಗಿಯೂ ದೊರಕಿದವನೇ ಸುಧಾಮ. ಅವರಿಬ್ಬರ ಮಿತ್ರತ್ವವು ಪರಮ ಪವಿತ್ರವಾಗಿತ್ತು ಹಾಗೂ ಪ್ರೀತಿ ಬಾಂಧವ್ಯದಿಂದ ತುಂಬಿತ್ತು. ಅಧ್ಯಯನ ಮುಗಿದ ನಂತರ ಕೃಷ್ಣ ದ್ವಾರಕಾವತಿಗೆ, ಸುಧಾಮ ಸ್ವಗ್ರಾಮಕ್ಕೆ ತೆರಳಿದರು. ಮಹಾಜ್ಞಾನಿಯಾಗಿದ್ದರೂ ಕೂಡ ಕಾಲ ಕಳೆದಂತೆ ಲೌಕಿಕ ಸಂಪತ್ತಿನಲ್ಲಿ ಬಡವನಾದ ಸುಧಾಮ ಬಡತನದ ಸುಳಿಯಲ್ಲಿ ಸಿಲುಕಿ ಜೀವನ ನಡೆಸಲು ಅಸಮರ್ಥನಾದನು. ಅವನ ವಸ್ತ್ರಗಳು ಹರಿದು ಹಳೆಯದಾಗಿದ್ದು ಊರ ಜನರು ಅವನ ವೇಷಭೂಷಣಗಳನ್ನು ನೋಡಿ ಕುಚೇಲನೆಂದೇ ಕರೆಯುತ್ತಿದ್ದರು. ಅವನ ಪತ್ನಿಯೂ ಸಹ ಅವನಂತೆಯೇ ಹಸಿವಿನಿಂದ ಕಂಗೆಟ್ಟು ಕೃಶಳಾಗಿದ್ದಳು. ಒಮ್ಮೆ ಈ ಬಡತನ ಸುಳಿಯಲ್ಲಿ ಸಿಲುಕಿ ಕಂಗೆಟ್ಟ ಪತ್ನಿಯು ಸುಧಾಮನಲ್ಲಿಗೆ ಹೋಗಿ ನಮ್ರತೆಯಿಂದ ಪ್ರಾರ್ಥಿಸಿದಳು. ನನು ಬ್ರಹ್ಮನ್ ಭಗವತಃ ಸಖಾ ಸಾಕ್ಷಾತ್ ಜಗತ್ಪತಿಃ ಬ್ರಹ್ಮಣ್ಯಶ್ಚ ಶರಣ್ಯಶ್ಚ ಭಗವಾನ್ ಸಾತ್ವತರ್ಷಭಃ. ಪರಮಭಾಗ್ಯ.
ಶಾಲಿಯಾದ ಆರ್ಯಪುತ್ರರೇ, ಸಾಕ್ಷಾತ್ ಲಕ್ಷ್ಮೀಪತಿಯಾದ ಶ್ರೀಕೃಷ್ಣನೇ ನಿಮಗೆ ಮಿತ್ರನಾಗಿರುವನು. ಶ್ರೀಕೃಷ್ಣನು ಶರಣಾಗತ ವತ್ಸಲನೂ ಬ್ರಾಹ್ಮಣ ಭಕ್ತನೂ ಆ ಬ್ರಾಹ್ಮಣರ ಪರಮಭಕ್ತನೂ ಆಗಿರುವನು. ಆಶ್ರಯ ಬೇಡಿ ಬಂದ ಭಕ್ತರಿಗೆ ತನ್ನನ್ನೇ ತಾನು ಕೊಟ್ಟು ಬಿಡುವಾಗ ಮಿತ್ರನಾದ ನೀವು ಆಶ್ರಯವನ್ನು ಕೇಳಿದರೆ ನೀಡದಿರುವನೇ? ಒಮ್ಮೆಯಾಗಿ ಒಮ್ಮೆಯಾದರೂ ಹೋಗಿ ಅವನನ್ನು ಭೇಟಿಯಾಗಿ ಬನ್ನಿ ಎಂದು ನಮ್ರತೆಯಿಂದ ಪ್ರಾರ್ಥಿಸಿದಳು. ಒಮ್ಮಿಲ್ಲದ ಮನಸ್ಸಿದ್ದರೂ ಕೂಡ ಪತ್ನಿಯ ನಮ್ರತೆಯ ಪ್ರಾರ್ಥನೆಯ ಆಗ್ರಹದಿಂದ ಹಾಗೂ ಮಿತ್ರ ಕೃಷ್ಣನನ್ನು ಭೇಟಿಯಾಗುವ ತವಕದಿಂದ ಒಪ್ಪಿಕೊಂಡನು. ಯಾಚಿತ್ವಾ ಚತುರೋ ಮುಷ್ಟೀನ್ ವಿಪ್ರಾನ್ ಪೃಥುಕದಂಡುಲಾನ್ ಚೈಲಖಂಡೇನ ತಾನ್ ಬದ್ಧ್ವಾ ಭರ್ತೆ ಪ್ರಾದಾದುಪಾಯನಂ. ದ್ವಾರಕೆಗೆ ಹೋಗಲು ನಿಶ್ಚಯಿಸಿದ ಸುಧಾಮ ಸ್ನೇಹಿತನನ್ನು ಭೇಟಿಯಾಗಲು ಹೋಗುವಾಗ ಬರೀ ಕೈಯಲ್ಲಿ ಹೋಗುವುದು ಸಮಂಜಸವಲ್ಲ. ಹಾಗಾಗಿ ಯೋಗ್ಯವಾದ ವಸ್ತು ಏನಾದರೂ ಇದ್ದರೆ ಏನಾದರೂ ಇದ್ದರೆ ಕೊಡು ಎಂದು ಕೇಳಿದಾಗ ಪತ್ನಿಯು ಅಕ್ಕಪಕ್ಕದ ಬ್ರಾಹ್ಮಣರ ಮನೆಗೆ ಹೋಗಿ ನಾಲ್ಕು ಮುಷ್ಟಿಯ ಅವಲಕ್ಕಿಯನ್ನು ಬೇಡಿ ತಂದು ಒಂದು ಬಟ್ಟೆಯಲ್ಲಿ ಕಟ್ಟಿ ಸುಧಾಮನ ಜೋಳಿಗೆಯಲ್ಲಿರಿಸಿ ಸುಧಾಮನನ್ನ ದ್ವಾರಕೆಯತ್ತ ಬೀಳ್ಕೊಟ್ಟಳು. ತಂ ವಿಲೋಕ್ಯಾಚ್ಯುತೋ ದೂರಾತ್ ಪ್ರಜಾಪರಜಂಗಮಾಸ್ಥಿತಃ ಸಹಸೋತ್ಥಾಯ ಚಾಭ್ಯೇತ್ಯ ದೌರ್ಭ್ಯಾಂ ಪರ್ಯಗೃಹೀನ್ ಮುದಾ. ದ್ವಾರಕೆಯನ್ನು ತಲುಪಿದ ಸುಧಾಮ ಮೂರು ಭದ್ರತಾ ಸೇನಾ ತುಕಡಿಗಳನ್ನು ದಾಟಿ ಕೃಷ್ಣರಿರುವ ಅರಮನೆಯ ಬಳಿ ಬಂದನು. ರುಕ್ಮಿಣೀ ದೇವಿಯ ಜೊತೆ ಪರ್ಯಂಕದಲ್ಲಿ ಆಸೀನರಾದ ಶ್ರೀಕೃಷ್ಣ ಪರಮಾತ್ಮ ಅರಮನೆಯತ್ತ ಬರುತ್ತಿರುವ ಮಿತ್ರನನ್ನು ನೋಡಿ ಸಂತಸದಿಂದ ಅಲ್ಲಿಗೆ ಧಾವಿಸಿ ಸುಧಾಮನನ್ನ ಆಲಂಗಿಸಿದನು. ನಂತರ ಸುಧಾಮನನ್ನು ಅರಮನೆಯೊಳಗೆ ಸ್ವಾಗತಿಸಿ ಸಿಂಹಾಸನವನ್ನಿತ್ತು ಕ್ಷೇಮ ಸಮಾಚಾರಗಳನ್ನು ಕೇಳಿದನು. ಧೂಪೈಸ್ಸುರಭಿರ್ಮಿತ್ರಂ ಪ್ರದೀಪ್ತಾವಲಿಭಿರ್ಮುದಾ ಅರ್ಚಿತ್ವಾ ವೇದ್ಯತಾಂಬೂಲಂ ಗಾಂಚ ಸ್ವಾಗತಮಬ್ರವೀತ್. ಬ್ರಾಹ್ಮಣ ಪೂಜಕನಾದಂತಹ ಶ್ರೀಕೃಷ್ಣ ಪರಮಾತ್ಮನು ಮಿತ್ರನಾದ ಹಾಗೂ ಬ್ರಾಹ್ಮಣೋತ್ತಮನಾದ ಸುಧಾಮನಿಗೆ ಅರ್ಘ್ಯಾದಿ ಪಾದಪೂಜೆಗಳನ್ನು ಮಾಡಿ ಆ ಚರಣೋದಕವನ್ನು ಶಿರದಲ್ಲಿ ಧರಿಸಿ ಅವನಿಗೆ ತಾಂಬೂಲಾದಿ ಗೋದಾನವನ್ನು ಮಾಡಿದನು. ಈ ರೀತಿಯಾಗಿ ಸುಧಾಮನಿಗೆ ಸತ್ಕಾರವನ್ನು ಮಾಡಿದಂತಹ ಶ್ರೀಕೃಷ್ಣ ನಂತರ ಇಬ್ಬರೂ ಕೂಡಿ ಗುರುಕುಲದ ಹಳೆಯ ಸವಿನೆನಪುಗಳನ್ನು ಮೆಳಕು ಮೆಲುಕು ಹಾಕುತ್ತಾ ಕುಳಿತಿರುವಾಗ ಶ್ರೀ ಭಗವಾನುವಾಚ ಕಿಮುಪಾಯನಮಾನೀತಂ ಬ್ರಹ್ಮನ್ಮೇ ಭವತಾ ಗೃಹಾತ್ ಅಣ್ವಪ್ಯುಪಾಹೃತಂ ಭಕ್ತೈಃ ಪ್ರೇಮ್ಣಾಂ ಭೂರಿರೇವ ಮೇ ಭವೇತ್. ಪ್ರಿಯ ಸಖ, ನನಗಾಗಿ ನೀನು ಏನನ್ನು ತಂದಿರುವೆ? ಪ್ರಿಯ ಸಖ, ನನಗಾಗಿ ನೀನು ಏನನ್ನು ತಂದಿರುವೆ? ನನ್ನ ಪ್ರಿಯ ಭಕ್ತರು ಭಕ್ತಿಪರವಶವಾಗಿ ನನಗೆ ಅಲ್ಪವನ್ನೇ ನೀಡಿದರೂ ಅದು ಅನಂತವಾಗುವುದು ಎಂದು ಶ್ರೀಕೃಷ್ಣ ಪರಮಾತ್ಮ ಸುಧಾಮನಲ್ಲಿ ಹೇಳಿದಾಗ ಸಾಕ್ಷಾತ್ ಲಕ್ಷ್ಮೀಪತಿಯಾದ ಶ್ರೀಕೃಷ್ಣನಿಗೆ ತಾನು ತಂದ ನಾಲ್ಕು ಮುಷ್ಟಿ ಅವಲಕ್ಕಿಯನ್ನು ಕೊಡಲು ಸಂಕೋಚಪಟ್ಟ ಸುಧಾಮ ತಲೆ ತಗ್ಗಿಸಿ ಕುಳಿತನು. ಬಂದ ವಿಚಾರವನ್ನು ಸುಧಾಮನಾಗಿಯೇ ಕೃಷ್ಣನಲ್ಲಿ ಪ್ರಸ್ತಾಪಿಸದೇ ಇದ್ದರೂ ಕೂಡ ಮಿತ್ರನ ಮನದಾಳವನ್ನು ಅರಿತ ಕೃಷ್ಣ ಮುಗುಳ್ನಗುತ್ತಾ ಸುಧಾಮನ ಜೋಳಿಗೆಯಿಂದ ಅವಲಕ್ಕಿಯ ಗಂಟನ್ನು ತೆಗೆದು, ಸುಧಾಮ, ನನ್ನ ಪ್ರಿಯವಾದ ಅವಲಕ್ಕಿಯನ್ನು ತಂದಿರುವೆಯಾ? ಅಮಿತವಾದ ಸಂತೋಷವಾಯಿತು ಎಂದು ಹೇಳಿ ಒಂದು ಮುಷ್ಟಿ ಅವಲಕ್ಕಿಯನ್ನು ತಾನೂ ತಿಂದು ಇನ್ನೊಂದು ಮುಷ್ಟಿಯ ಅವಲಕ್ಕಿಯನ್ನು ರುಕ್ಮಿಣೀ ದೇವಿಗೂ ಕೊಟ್ಟು ಆನಂದಪಟ್ಟನು. ಅಷ್ಟರಲ್ಲಿ ಕುಚೇಲಂ ಮಲಿನಂ ಶ್ಯಾಮಂ ದ್ವಿಜಂ ಧಮನಿ ಸಂತತಂ ದೇವೀ ಪರಿಚರತ್ ಸಾಕ್ಷಾತ್ ಚಾಮರವ್ಯಜನೇನ ವೈ. ಈ ರೀತಿಯಾಗಿ ಊಟೋಪಚ ಈ ಈ ರೀತಿಯಾಗಿ ಸತ್ಕಾರವನ್ನೆಲ್ಲ ಮುಗಿಸಿದ ನಂತರ ಅಷ್ಟರಲ್ಲಿ ಅಲ್ಲಿದ್ದಂತಹ ಸಖಿಯರು ಮತ್ತು ಅರಮನೆಯ ಕೆಲಸದವರೆಲ್ಲರೂ ಸಾಕ್ ಈ ಕುಚೇಲನು ಮಲಿನನು ದುರ್ಬಲನೂ ಆದ ಈ ಬ್ರಾಹ್ಮಣನಿಗೆ ಸಾಕ್ಷಾತ್ ಲಕ್ಷ್ಮೀಪತಿಯಾದಂತಹ ಶ್ರೀಕೃಷ್ಣನೇ ಪಾದಸೇವೆಯನ್ನು ಮಾಡುತ್ತಿರುವುದನ್ನು ನೋಡಿ ಹಾಗೂ ರುಕ್ಮಿಣೀ ದೇವಿಯೇ ಚಾಮರ ಸೇವೆಯನ್ನು ಮಾಡುತ್ತಿರುವುದನ್ನು ನೋಡಿ, ಆಹಾ, ಈ ಬ್ರಾಹ್ಮಣ ಅದೆಂತಹ ಪುಣ್ಯ ಮಾಡಿರಬೇಕೆಂದು ತಮ್ಮ ತಮ್ಮಲ್ಲೇ ಪಿಸುಗುಡಲಾರಂಭಿಸಿದರು. ನಂತರ ಊಟೋಪಚಾರಗಳನ್ನು ಮುಗಿಸಿದ ಸುಧಾಮ ಅಂದಿನ ಇರಳನ್ನು ಅಲ್ಲಿಯೇ ಕಳೆದು ಸೂರ್ಯೋದಯವಾದಂತೆ ಮನೆಯ ದಾರಿ ಹಿಡಿದು ಹೊರಟನು. ಶ್ರೀಕೃಷ್ಣನ ಪ್ರೀತಿ ಮತ್ತು ಈ ಸತ್ಕಾರಗಳ ಮುಂದೆ ತಾನು ತಂದ ನಾಲ್ಕು ಮುಷ್ಟಿ ಅವಲಕ್ಕಿಯನ್ನು ಹಿಡಿದು ಐಶ್ವರ್ಯವನ್ನಾಗಲಿ ಅಥವಾ ಆಶ್ರಯವನ್ನಾಗಲಿ ಬೇಡುವುದು ಸಮಂಜಸವೇ ಎಂದು ತನ್ನಲ್ಲೇ ಯೋಚಿಸಿದ ಸುಧಾಮ ಬಂದ ವಿಚಾರವನ್ನು ತನ್ನಲ್ಲಿಯೇ ಅಡಗಿಸಿ ಮನೆಯ ದಾರಿ ಹಿಡಿದು ಹೊರಟನು. ಪತ್ನೀಂ ವೀಕ್ಷ ವಿಸ್ಫುರಂತೀಂ ದೇವೀಂ ವೈಮಾನಿಕೀಮಿವ ದಾಸೀನಾಂ ನಿಷ್ಟಕಂಠೀನಾಂ ಮಧ್ಯೆ ಭಾಂತಿಂ ಸ ವಿಸ್ಮಿತಃ. ಮನೆಯನ್ನು ತಲುಪಿದ ಸುಧಾಮ, ಭಗವಂತ, ಇದು ಯಾರ ನಿವಾಸ? ಸೂರ್ಯ ಚಂದ್ರರಂತೆ ಹೊಳೆಯುತ್ತಿರುವ ಆ ಗೋಪುರಗಳನ್ನು ಹೊಂದಿದ ಈ ಅರಮನೆ ಯಾರದು? ನನ್ನ ಚೋಪಡಿಯಲ್ಲಿ ಹೋಯಿತು. ಅಯ್ಯೋ, ಕೃಷ್ಣನ ಸ್ಮರಣೆಯಲ್ಲಿ ಸ್ಮರಣೆಯಲ್ಲಿ ಮುಳುಗಿ ಮನೆಯ ದಾರಿಯನ್ನೇ ಮರೆತು ಬಿಟ್ಟೆನೆ ಎಂದೆಲ್ಲ ಯೋಚಿಸತೊಡಗಿದನು. ಅಷ್ಟರಲ್ಲಿ ಅರಮನೆಯಿಂದ ಸಖಿಯರ ಮಧ್ಯದಲ್ಲಿ ಮಹಾರಾಣಿಯಂತೆ ಬರುತ್ತಿರುವ ತನ್ನ ಪತ್ನಿಯನ್ನು ನೋಡಿ ಮೂಕವಿಸ್ಮಿತನಾಗಿ ನಿಂತನು. ಪತ್ನಿಯು ಪತಿದೇವನನ್ನು ನೋಡುತ್ತಿದ್ದಂತಲೇ ಪ್ರೇಮದ ಔತ್ಸುಕ್ಯದಿಂದ ಆಕೆಯ ಕಣ್ಣುಗಳಲ್ಲಿ ಆನಂದ ಬಾಷ್ಪಗಳು ಚಿಮ್ಮಿದವು. ಪತಿಯನ್ನು ಅರಮನೆಯ ಒಳಗೆ ಸ್ವಾಗತಿಸಿ ಕರೆದುಕೊಂಡು ಹೊರಟಳು. ಈ ಅರಮನೆಯ ವೈಭವವನ್ನೆಲ್ಲ ನೋಡುತ್ತಿದ್ದ ಸುಧಾಮ ಇಷ್ಟೆಲ್ಲ ಐಶ್ವರ್ಯ ತನ್ನಿಂದ ಹೇಗೆ ಸಾಧ್ಯವಾಯಿತು ಎಂದು ಗಹನವಾಗಿ ಯೋಚಿಸತೊಡಗಿದನು. ನೂನನ್ವಪೈತನ್ನವದುರ್ಭಗಸ್ಯ ಶಶ್ವದ್ದರಿದ್ರಸ್ಯ ಸಮೃದ್ಧಿಹೇತುಃ ಮಹಾವಿಭೂತೇರವಲೋಕತೋನ್ಯೋ ನೈವೋಪಪದ್ಯೇತ ಯದೂತ್ತಮಸ್ಯ. ನಾನು.
ಹುಟ್ಟಿನಿಂದಲೂ ಭಾಗ್ಯಹೀನನೂ ದರಿದ್ರನೂ ಆಗಿರುವಾಗ ಇಷ್ಟೆಲ್ಲ ಐಶ್ವರ್ಯ ಹೇಗೆ ಸಾಧ್ಯವಾಯಿತು? ಓಹೋ, ಇದಕ್ಕೆಲ್ಲ ಆ ಕರುಣಾಮಯನಾದ ಪರಮಭಿ ಪರಮೈಶ್ವರ್ಯಶಾಲಿಯಾದ ಶ್ರೀಕೃಷ್ಣನ ಕೃಪಾಕಟಾಕ್ಷವೇ ಆಗಿರಬಹುದು ಎಂದು ತನ್ನಲ್ಲೇ ಯೋಚಿಸತೊಡಗಿದನು. ಕಿಂಚಿತ್ ಕರೋತ್ಯುರ್ವಪಿ ಯತ್ಸ್ವದತ್ತಂ ಸುಹೃತ್ಕೃತಂ ಫಲಮಪಿ ಭೂರಿಕಾರಿ ಮಯೋಪನೀತಾಂ ಪೃಥುಕೈಕಮುಷ್ಟಿಂ ಪ್ರತ್ಯಗ್ರಹೀತ್ ಪ್ರಿಯತೋ ಮಹಾತ್ಮ. ಪ್ರಿಯಸಖನಾದಂತಹ ನನ್ನ ಕೃಷ್ಣನಿಗೆ ಅವನ ಭಕ್ತರು ಅಲ್ಪವನ್ನೇ ನೀಡಿದರೂ ಅನಂತವಾಗಿ ಭಾವಿಸುವಂತೆ. ನಾನು ಅವನಿಗೆ ನಾಲ್ಕು ಮುಷ್ಟಿ ಅವಲಕ್ಕಿಯನ್ನೇ ಅಷ್ಟೇ ಕೊಟ್ಟಿದ್ದು, ಆದರೆ ಅದನ್ನೇ ಅನಂತವಾಗಿ ಭಾವಿಸಿದ ಕೃಷ್ಣ ಉದಾರ ಶಿರೋಮಣಿಯಾಗಿ ಇಷ್ಟೆಲ್ಲ ಐಶ್ವರ್ಯವನ್ನು ಕರುಣಿಸಿದ್ದಾನೆ. ಜನ್ಮ ಜನ್ಮಾಂತರವೇ ಕಳೆದರೂ ಈ ಐಶ್ವರ್ಯಗಳ ಮೇಲೆ ನನ್ನ ಮೋಹ ಜನಿಸದೆ ಕೃಷ್ಣನ ಚರಣಾರವಿಂದಗಳಲ್ಲಿ ಸದಾ ನನ್ನ ಅನುರಾಗ ಬೆಳೆಯ ಬೆಳೆಯಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿಕೊಂಡನು. ಈ ರೀತಿಯಾಗಿ ಮಿತ್ರನಿಂದ ಪ್ರಾಪ್ತಿಯಾದ ಐಶ್ವರ್ಯದಿಂದ ಕುಚೇಲನಾದವನು ಕುಬೇರ ಆದರೂ ಕೂಡ ಭಗವದ್ಭಕ್ತಿಯಿಂದ ಭಗವಂತನ ಧಾಮವನ್ನು ಪಡೆದ ಸುಧಾಮ ಮಿತ್ರತ್ವದ ಮಹತ್ವವನ್ನು ಲೋಕಕ್ಕೆಲ್ಲ ಸಾರಿದನು. ಈ ಮೂಲಕ ಈ ಕಥಾಸಾರವನ್ನು ಸಭೆಯಲ್ಲಿ ಸಮರ್ಪಿಸಿ ಪೂರ್ಣ ವಿರಾಮವನ್ನು ನೀಡುತ್ತಿದ್ದೇನೆ. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀಂ ಮಹಿಷಾಃ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಕಾಲೇ ವರ್ಷತು ಪರ್ಜನ್ಯಃ ಪೃಥಿವೀ ಸಸ್ಯಶಾಲಿನೀ. ದೇಶೋऽಯಂ ಕ್ಷೋಭರಹಿತಃ ಸಜ್ಜನಾಃ ಸಂತು ನಿರ್ಭಗಾಃ. ಕೃಷ್ಣಾರ್ಪಣಮಸ್ತು.